ವೀಕ್ಷಕರೇ, ಕೃಷ್ಣ ಬೈರೇಗೌಡರು ಹೇಳ್ತಾರೆ, ಸಚಿವರು, ಗುದ್ಲಿ ಪೂಜೆಗೆ ನಾವು ಬಂದ್ರೆ ಜನರು ನಮಗೆ ಮಂಗಳಾರತಿ ಮಾಡ್ತಾರೆ ಅಂತ ಹೇಳಿ ಕೆಲವು ಈ ಕಾಮಗಾರಿಗಳ ನ್ಯೂನತೆಗಳನ್ನ, ಕಳಪೆಗಳನ್ನ ಅವರೇ ಬಿಚ್ಚಿಟ್ಟಿದ್ದಾರೆ. ಅಶೋಕ್ ಅವ್ರಿಗೆ ಹೇಳ್ತಾ ಇದ್ದಾರೆ, ಬನ್ನಿ ನೋಡಿ ಅಂತ ಹೇಳಿ. ಇಲ್ಲಿ ಮಾಧ್ಯಮದ ಕೆಲಸವನ್ನು ಕೂಡ ಬೈರೇಗೌಡರು ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲವನ್ನ ಒಪ್ಕೊಳ್ತಾರೆ, ಸೊಲ್ಯೂಷನ್ ಮಾತ್ರ ಕೊಡೋದಿಲ್ಲ. ಅಂದ್ರೆ ಏನೀಗ ಮೀಡಿಯಾದ ಮುಂದೆ ಬಂದು ಅಥವಾ ಅಲ್ಲಿ ಒಂದು ಪಬ್ಲಿಸಿಟಿ ಆಗ್ಬಿಡುತ್ತೆ ಅಂತಂದ್ರೆ ಒಳ್ಳೆ ಸಚಿವರಾಗ್ತಾರ. ಇಲ್ಲಿ ಬರೀ ನ್ಯೂನ್ಯತೆಗಳನ್ನು ತೋರ್ಸೋದಕ್ಕಿಂತ ಅದಕ್ಕೊಂದು ಸೊಲ್ಯೂಷನ್ ಕೊಡ್ಬೇಕು. ಇಲ್ಲಿ ಹೇಗೆ ಆಗ್ತಾ ಇದೆ ಅಂತಂದ್ರೆ ಸಮಸ್ಯೆಗಳಿಗೆ ಮತ್ತೊಂದು ಸಮಸ್ಯೆಗಳನ್ನ ತಂದು ಹೌದು ಹಿಂಗಿದೆ ಅನ್ನೋದಕ್ಕಿಂತ ನಿಮಗೆ ಒಂದು ಸಚಿವ ಸ್ಥಾನ ಕೊಟ್ಟಿದ್ದಾರೆ, ಒಂದು ಕದರಿದೆ, ಅದನ್ನ ತೋರಿಸಿದ್ರೆ ಎಲ್ಲ ಸರಿ ಮಾಡಿದ್ರೆ ಉತ್ತಮ ಅಂತ ಹೇಳಿ ಗರುಡ ಹೇಳ್ತದೆ. ಇಲ್ಲಾಂದ್ರೆ ನಾವು ಕಂಡ ವೀಕ್ ಮಿನಿಸ್ಟರ್ ಅಂತ ನಾವು ಹೇಳ್ಬೇಕಾಗ್ತದೆ. ಇಲ್ಲಿ ನೋಡಿ, ಅದನ್ನ ನೀವೇ ಕಣ್ಣಾರೆ ಅವ್ರು ಹೇಳೋದನ್ನ ಕೇಳಿ, ಜೊತೆಗೆ ಹಿಂಗಿದ್ರೆ ಹೆಂಗೆ, ಇವ್ರನ್ನ ಆರಿಸಿ ಕಳಿಸಿದ್ಮೇಲೆ ಇವರು ಈ ಗುದ್ಲಿ ಪೂಜೆ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಸರಿ, ಇದನ್ನ ನ್ಯೂನತೆಗಳನ್ನ ಸಚಿವರಿಂದನೇ ಸರಿಪಡಿಸ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಜನಸಾಮಾನ್ಯರ ಗತಿ ಏನು?
ಇಲ್ಲಿ ನೋಡಿ, ಹಂಗಿದ್ರೆ ಅದು ಗಟ್ಟಿನೇ ಇಲ್ಲ ನೋಡಿ. ಒಂದ್ ಗಾಡಿ ಹೋಗೋಷ್ಟೊತ್ತಿಗೆ ಇದು ಕದಲ್ತದೆ. ಇದ್ರ ಮೇಲೆ ಹಾಕಿದ್ರೆ ಕಾರ್ ಇರುತ್ತಾ ಹೇಳಿ
ಅದ್ರೊಳಗೆ ಮೆಟ್ಟಿಲ್ಸೆ ಕಾಣಿಸ್ತಾ ಇದೆ ಅಲ್ಲ.
ಸರ್? ಯೋಗ್ಯತೆ ಇದ್ರೆ ಮಾತಾಡಿ, ಅಯೋಗ್ಯತೆ ಅನ್ನೋದ್ ಮಾತುಗಳು ನನ್ನ ಹತ್ರ ಮಾತಾಡ್ಬೇಡಿ. ಮಧ್ಯದಲ್ಲಿ ತೋರಿಸ್ಲಾ ಅಲ್ಲಿ, ಸುಮ್ನೆ ಇಲ್ಲಿ ಬಂದು ಮಾತಾಡ್ಲಿಲ್ಲ ನಾನು. ನಿಮ್ಮನ್ನ ಈಗ ಯೋಗ್ಯರು ಅನ್ಬೇಕಾ ಅಯೋಗ್ಯರು ಅನ್ಬೇಕಾ? ಈ ಪುಡಿ ಪುಡಿ ತಂದು ಇದ್ರ ಮೇಲೆ ಟಾರ್ ಹಾಕಿದ್ರೆ ಇರುತ್ತೆ ಇಲ್ಲಿ ನೋಡಿ, ಇದ್ರ ಮೇಲೆ ಇರುತ್ತೆ ಅಂದ್ರೆ ಹೆಂಗಿರುತ್ತೆ ಹೇಳ್ರಿ ಹೋಗ್ಲಿ, ಹೆಂಗಿರುತ್ತೆ ಹೇಳಪ್ಪ. ಇದ್ರ ಮೇಲೆ ಟಾರ್ ಹಾಕಿದ್ರೆ ನಿಲ್ಲುತ್ತೇನಪ್ಪ? ಸೆಂಟ್ರಲ್ ತೋರಿಸ್ಲಾ ಹಂಗಾದ್ರೆ? ಬನ್ನಿ. ಏನ್ ಮಾಡ್ತೀನಿ ಏನ್ ಮಾಡ್ತೀನಿ?
ಅಲ್ಲೇ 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 ನೋಡೋದು, ಅಲ್ಲಿ ಕಾಲೆಲ್ಲ ಹಿಂಗೆಲ್ಲ ಬಂತು.
ಟಾರ್ ಹಾಕಿದ್ಮೇಲೆ ಮಾಡ್ತಾರಂತೆ. ಅದ್ ಹೆಂಗೆ ಇದು? ಟಾರ್ ಹಾಕಿದ್ಮೇಲೆ ಏನ್ ಮಾಡೋದು? ಟಾರ್ ಹಾಕಿದ್ಮೇಲೆ ಮಾಡ್ತೀರಂದ್ರೆ ಅದೇನ್ ಮಾಡ್ತೀರ? ಮ್ಯಾಜಿಕ್ ಹೇಳ್ರಿ ಸ್ವಲ್ಪ ಹೋಗ್ಲಿ. ಹಾ, ಹೋಗ್ಲಿ, ಸುಮ್ನೆ ಹಂಗೆ ಬಿಲ್ ಮಾಡ್ಕೊಟ್ಬಿಡಿ, ಯಾಕೆ ಬೇಕು? ಹಂಗೆ ಬಿಲ್ ಮಾಡ್ಕೊಟ್ಬಿಡಪ್ಪ, ಯಾಕೆ ಇಷ್ಟೆಲ್ಲ ಸುಮ್ಮನೆ ನ್ಯಾಷನಲ್ ವೇಸ್ಟ್ ಅಲ್ವಾ? ಅವರ ಪೂರ್ತಿ ದುಡ್ಡು ಅವರು ನೀವು ಇಬ್ರು ಎತ್ತಿ ಮನೆಗೆ ಎತ್ಕೊಂಡು ಹೋಗ್ಬಿಡಿ, ಪೂರ್ತಿ ಬೇಕಾಗಿಲ್ಲ. ಇದಕ್ ನಾವ್ ಬಂದು ಪೂಜೆ ಮಾಡ್ಬೇಕು, ನಾಳೆ ಜನ ನನ್ ಮುಖಕ್ಕೆ ಮಂಗಳಾರತಿ ಎತ್ಬೇಕು.
ಏನ್ ಅಶೋಕನ್, ಏನಂತ ಪೂಜೆ ಮಾಡ್ಬೇಕು ಹೇಳಿ ಈಗ?
ನಾನು ಬೆಳಗ್ಗೆ ಹೇಳ್ದೆ ಇವ್ರಿಗೆ, ಹಾಕ್ಬೇಡಿ, ಸ್ಪ್ರೇ ಮಾಡಬೇಡಿ ಅಂತ ಹೇಳ್ದೆ ನಾನು.
ಸುಮ್ಮನೆ ಒಳ್ಳೆ ಮೆಂಟ್ಲ್ ಗಿರಾಕಿ ಮಾತಾಡ್ದಂಗ್ ಮಾತಾಡ್ತಾರೆ.
ಸರ್, ನಾನು ನಿಂತ್ಕೊಂಡು ಬಲ ಇಲ್ಲಿ ಬರಕ್ ಮುಂಚೆ ಹೇಳ್ದೆ, ಸ್ಪ್ರೇ ಹೊಡಿಬೇಡಿ ಮೇಲೆ ನೆಲನ, ಆ ಕಡೆ ಮೇಲೆ ಮಾಡ್ಕೊಂಡು ಹೋಗಿ ಅಂದೆ. ಈಗ ನೆಕ್ಸ್ಟ್
ಉದ್ದಕ್ಕೂ ಹಂಗೆ ಇದೆ. ಈಗ ಅಲ್ಲಿ ತೇವ ಇದೆ, ಈಗ ನಾವ್ ಆ ಕಡೆ ಹೋದ್ರೆ ತೇವದ ಮೇಲೆ
ಅಲ್ಲಿ ನಡ್ಕೊಂಡ್ ಬರುವಾಗ ಹಿಂಗ್ ಕೆಳಕ್ ಹೋಗ್ತದೆ ಅಶೋಕರೇ.
ಹಾಂ, ನಿಲ್ಲಲ್ಲ.
ಹೆಂಗ್ ನಿಲ್ಲುತ್ತೆ? ಮೊದ್ಲೇ ಬಿಸಿಲು ಕಡಿಮೆ ಇದೆ, ಸೀಸನ್ ಇಲ್ಲ.
ನೈಟ್ ಬನ್ನಿ, 9 ಗಂಟೆ ಬಂದು.
ಇವರಿಗೆ ABCD ಹೇಳ್ಕೊಡ್ಬೇಕು ಅಂದ್ರೆ ನಾವ್ ಏನ್ ಮಾಡೋಣ? ಸುಮ್ನೆ ಅವಲಕ್ಷಣ ನಮ್ಗೆ ನೋಡಿ ಸುಮ್ನೆ ಇರಕ್ ಆಗಲ್ಲ. ಇಲ್ಲಿ ನೋಡಿ, ಬರೀ ಧೂಳಿದೆ, ಬರೀ ಧೂಳು. ಆಮೇಲೆ ಇದ್ ನೋಡಿ, ಇದೆಲ್ಲ ವೇಸ್ಟ್. ಇದು ಚಕ್ಕೆಗಳೆಲ್ಲ ಹಾಕಿದ್ದಾರೆ. ಚಕ್ಕೆ ಎಲ್ಲ ಯಾವ್ದು ಕ್ರಷರ್ ಅಲ್ಲಿ ಸೈಡ್ಗೆ ಲಾಸ್ಟ್ ಅಲ್ಲಿ ಸ್ಕ್ರಾಪ್ ಆಗಿ ವೇಸ್ಟ್ ಸೈಡ್ಗೆ ಹಾಕ್ತಾರೆ, ಅದನ್ನ ತಂದು ಹಾಕು.
ಹ್ಞೂ ಹ್ಞೂ ನಾನು ಮಾಡ್ತೀನಿ,
ಯಾರ್ ಕಾಂಟ್ರಾಕ್ಟು?
ನಾನು ಮಾಡ್ತೀನಿ.
ಸರ್, ನಮ್ಗೆ ಬರೀ ರೀಲೇಯಿಂಗ್ ಮಾಡ್ತಾ ಇದ್ದೀವಿ ಸರ್. ಆ್ಯಕ್ಚುಲಿ ಇದು ಶೋಲ್ಡರ್ಸ್ ನಾವು ರೆಡಿ ಮಾಡ್ತೀವಿ.
ಸೆಂಟ್ರಲ್ ತೋರಿಸ್ಲಾ? ಸೆಂಟ್ರಲ್ ತೋರಿಸ್ಲಾ? ಆಯ್ತು, ಬನ್ನಿ. ಗಟ್ಟಿ ಇದೆಯಾ? ಇದ್ರ ಮೇಲೆ ನಿಲ್ಲುತ್ತಾ? ಹೇಳಪ್ಪ, ಹೇಳ್ರಿ, ಇದ್ರ ಮೇಲೆ ನಿಲ್ಲುತ್ತೇನಪ್ಪ? ಕಾಮನ್ ಸೆನ್ಸ್ ಹೇಳಿ, ನಿಲ್ಲುತ್ತಾ ಇದ್ರ ಮೇಲೆ? ಹಂಗೆ ಇವಾಗ ಟಾಕ್ ಕೋಟು ಹಾಕಿ ಆಯ್ತು, ಇನ್ನು ಉಳ್ದಿರೋದೇನು ಟಾರ್ ಹಾಕೋದಷ್ಟೇ, ಇನ್ನೇನು ಕೆಲಸ ಉಳ್ದಿಲ್ಲ. ನಿಲ್ಲುತ್ತಾ? ಬನ್ನಿ ಆಯ್ತು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.